ಸರ್, ನನ್ನ ಹೆಸರು ಬಸಯ್ಯ ಸ್ವಾಮಿ ಅಂತ, ಕಡ್ಡಿರಾಂಪುರ ಸರ್, ಹಂಪಿ ನಿಯರ್ ಹಂಪಿ, ಹೊಸಪೇಟೆ ತಾಲೂಕು, ವಿಜಯನಗರ ಜಿಲ್ಲೆ ಸರ್. ನಾನು ಇವು ಸುಮಾರು 18-20 ವರ್ಷದಿಂದ ಸಾವಯವ ಕೃಷಿ ಮತ್ತು ಜೇನು ಸಾಕಾಣಿಕೆ, ಜೇನು ಟ್ರೈನಿಂಗ್ ಕೊಡೋದು, ಜೇನು ತರಬೇತಿ, ರೈತರಿಗೆ ಎಲ್ಲೆಲ್ಲಿ ಆಸಕ್ತಿ ಇರೋ ರೈತರು ಬಂದರೆ ಹೋಗಿ ಜೇನು ಪೆಟ್ಟಿಗೆ ಮಾರ್ತೀವಿ. ಮತ್ತು ಸಾವಯವದಾಗ ಎಲ್ಲ ಕಬ್ಬು, ಬಾಳೆ ಮತ್ತು ಭತ್ತ ಬೆಳಿತೀವಿ ನಾವು. 2 ವರ್ಷಕ್ಕೊಂದು ಸಲ ಪೈರು ಚೇಂಜ್ ಮಾಡಿ ಭತ್ತ ಬೆಳಿತೀವಿ. ನಮ್ಮ ಟೋಟಲ್ ಸಾವಯವ ಕೃಷಿ ಎರೆಹುಳನ್ನು ಕಾಂಪೋಸ್ಟ್ ಕುಣಿ ಮಾಡ್ಕೊಂಡಿವಿ ನಮ್ಮ ತೋಟದಲ್ಲಿ. ಇವಾಗ ಸುಮಾರು 15 ವರ್ಷದಿಂದ ನಮ್ಮ ಒಬ್ಬರು ಡಾಕ್ಟರ್ ವೀರಣ್ಣ ಅಂತಂದು ಧಾರವಾಡ ಯೂನಿವರ್ಸಿಟಿ ಪ್ರೊಫೆಸರ್ ಪರಿಚಯ ಆದರು ಸರ್. ಇಲ್ಲಿ ನಮ್ಮದು ಜೇನು ತರಬೇತಿ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆ ಕಾರ್ಯಕ್ರಮಕ್ಕೆ ಗೆಸ್ಟಾಗಿ ಬಂದಿದ್ರು. ಇಲ್ಲ ಸಮರೇ, ನೀವು ಈ ಥರ ಮಾಡ್ಕೊಂತ ಹೋದ್ರೆ ಬೇಷಲ್ಲ, ಸಾವಯವದ್ದು ಸ್ವಲ್ಪ ಅಳವಡಿಕೆ ಮಾಡ್ಕೊಳ್ರಿ ಅಂತಂದು ಅವರು ಕಾಂಪೋಸ್ಟ್ ಕುಣಿಗಳು ಎಲ್ಲ layer by layer 16 layer by hockey practical ಮಾಡಿ ನಮ್ಮ ಕೂಟನೇ ಪ್ರಾಕ್ಟಿಕಲ್.
ಸರ್, ಈಗ ನೀವು ಎಷ್ಟು ಎಕರೆಯಲ್ಲಿ ಏನೇನು ಬೆಳೀತಾ ಇದ್ದೀರಿ?
ಸರ್, ನಮ್ದು ಇರೋದೇ 3 ಎಕರೆ ಸರ್. 3 ಎಕರೆಗೆ ನಮ್ಮದು ಕಬ್ಬು ಐತಿ.
ಹ್ಞೂ ಹ್ಞೂ
ಮತ್ತು ನಡುಕ ಅಂತರ ಬೆಳೆ ಮೊನ್ನೆ ಉಳ್ಳಿ ಹಾಕಿದ್ದೆ ಸರ್.
ಹ್ಞೂ
ಸತ್ವ ನಮಗೆ ಭೂಮಿಗೆ ಸತ್ವ ಆಗ್ಬೇಕಂತ ಉಳ್ಳಿ ಹಾಕಿದ್ದೆ. ಅದನ್ನೆಲ್ಲ ರೋಟಾವೇಟ್ರ್ ಹೊಡೆದು ಮಲ್ಚಿಂಗ್ ಮಾಡಿ ಎಲ್ಲ ಇದು ಮಾಡೀನಿ ಸರ್.
ಹ್ಞೂ
ಮತ್ತು ಇವಾಗ ಸದ್ಯ ಆಲ್ರೆಡಿ ಕಬ್ಬು ಬಂದೈತೆ ಸರ್. 1.5 ಎಕರೆ ಕಬ್ಬು ಬಂದೈತಿ. ಇನ್ನೊಂದು ಎಕರೆ 4 ತಿಂಗಳಾಗ್ಯದ ಸರ್ ನಾಟಿ ಮಾಡಿ.
ಹ್ಞೂ
ಅಂದ್ರೆ ನಾವು ಇಲ್ಲಿ 1.5 ಅಡಿ ಸಾಲ ಅಂತರ ಮಾಡ್ತಾರೆ ಸರ್. ನಂದು 6 ಅಡಿ ಅಂತರ ಮಾಡಿ
ಹ್ಞೂ
ಅದ್ರಾಗೆ ಕಳೆವು ಪಳೆವು ಎಲ್ಲ ಬಂದದ್ದು ರೀಸೈಕಲ್ ಮಾಡ್ಕೊಂಡು ಅದನ್ನೇ ಗೊಬ್ಬರ ಮಾಡ್ಕೊಂಡು ನಾನು ಬೆಳಿತೀನಿ ಸರ್. ಈ ವರ್ಷ ಸುಮಾರು ಒಂದು 100-150 ಟ್ರಿಪ್ ಎರೆಹುಳ ಗೊಬ್ಬರ ಅದಕ್ಕೆ ಬಡ್ಡಿಗೆಲ್ಲ ಹಾಕಿ ಇದು ಮಾಡೀನಿ ಸರ್.
ಹ್ಞೂ
ಯೂರಿಯಾ ಕಾಂಪ್ಲೆಕ್ಸ್ ಹಾಕಿರೋದಕ್ಕಿಂತ ಚೆನ್ನಾಗಿ ನಮ್ಮದು ಕಬ್ಬು ಕರ್ರಗೆ ಅಷ್ಟು ಬಡ್ಡಿ ಹೊಡೆದ ಸರ್. ಅದು ನೀರಿಂದ ಜೋಡು ಸಾಲು ಪದ್ಧತಿ ಮಾಡೀನಿ ಸರ್.
ನೀರಿಂದ ಹೆಂಗೆ ಮಾಡ್ತೀರಿ?
ಅದ್ರಾಗ ಕಾಲುವೆ ಇದಾವೆ ನಮ್ಮದು ತುಂಗಭದ್ರ ಕಾಲುವೆ.
ಹ್ಞೂ
ಆ ಕಾಲುವೆಲಿದ್ದ ನೀರು ಕಟ್ಟಿ ನೀರು ಹರಿಸ್ತೀವಿ. ಅದು 2 ತಿಂಗಳಿಗೆ ಒಂದು ಇಲ್ಲೆಲ್ಲ ಒಂದು ವಾರಕ್ಕೆ ಒಂದು ಸರಿ ನೀರು ಹರಿಸ್ತಾರೆ.
ಹ್ಞೂ
ನಂದು ವೇಷ ಎಲ್ಲ ಬಾಡ್ಬೇಕು, ಎಲ್ಲ ನೀರು ಎಳ್ಕೊಬೇಕು. ಆ 2 ತಿಂಗಳ ತನಕ ಬಿಟ್ಟು ಆಮೇಲೆ ಯಾವಾಗ ಡ್ರೈ ಆಗ್ತೈತೆ ಅವಾಗ ನೀರು ಕಟ್ತೀನಿ ಸರ್.
ಹ್ಞೂ
ಇವಾಗ ನೋಡಿರಿ, ಇದೇನು ತೋಟ ಐತಲ್ಲ ಸರ್, ಇವಾಗ 6 ತಿಂಗಳದ್ದು ನೀರೆಲ್ಲ ಏನಿಲ್ಲ, ಹಂಗೆ ಬೆಳೀತಿದ್ದಾವೆ ಎಲ್ಲ ಗಿಡ ಮರಗಳೆಲ್ಲ. ನೀರು ಸಾವಯವ ವಸ್ತು ನೆಲಕ್ಕೆ ಬಿತ್ತಂದ್ರೆ ನೀರಿನ ಅವಶ್ಯಕತೆ ಇಲ್ಲ. ಸಸಿ ನಾಟಿ ಮಾಡೋಕೆ ಸ್ವಲ್ಪ 1 ವರ್ಷ 2 ವರ್ಷ ನೀರು ಕೊಟ್ರೆ ಆಯ್ತು ಸರ್. ಅದು ಲೈಫ್ ಲಾಂಗ್ ಮಳೆ ಇಲ್ಲದೆ ಆಶ್ರಿತನೇ ಬೆಳಿತಾವೆ.
ಸರ್, ಈಗ ಈ ಔಷಧಿ ಸಿಂಪಡಿಸ್ತಾರಲ್ಲ, ನೀವೇನು ಸಿಂಪಡಿಸ್ತೀರಿ ಬೆಳೆಗಳಿಗೆ?
ನಾವು ಔಷಧ ನಾವು ಯಾವುದೇ ಸಿಂಪಡಿಸೋದಿಲ್ಲ ಸರ್.
ಹ್ಞೂ
ಏನನ್ನ ಸ್ವಲ್ಪ ಬಿಳಿ ಏನಂತ ಬರ್ತವೆ ಇಲ್ಲಿ ಕಬ್ಬಿಗೆ.
ಹ್ಞೂ
ಆ ಬಿಳಿ ಏನು ಬಂತಂದ್ರೆ ಒಂದು 5 ಸೇರ್ದು ಅನ್ನದ ಗಂಜಿ ಮಾಡ್ತೀವಿ. ಗಂಜಿ ನೀರು ಕಲಸಿ ಆ ಅನ್ನದ ಗಂಜಿ ಹೊಡೆದ್ಬಿಟ್ರೆ ಅದು ಅಂಟ್ಕೊಂಬಿಡ್ತದೆ ಸರ್ ಕಬ್ಬಿಗೆಲ್ಲ ಗರಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ಇದಾಗಿ ಕೆಳಗೆ ಉದುರಿ ಬಿಡ್ತವೆ ಸರ್ ಜೇನು ಹುಳ.
ಹ್ಞೂ ಮತ್ತು ಜೀವಾಮೃತ ಎಲ್ಲ ಹೆಂಗೆ
ಜೀವಾಮೃತ ಮಾಡ್ತೀವಿ, ಗೋಕೃಪಾಮೃತ ಮಾಡ್ತೀವಿ ಸರ್. 200 ಲೀಟ್ರ್ ಡ್ರಮ್ ಇರ್ತದೆ ಸರ್ ಅದು.
ಹ್ಞೂ
2 ಲೀಟ್ರ್ ಮಜ್ಜಿಗೆ, 2 kg ಬೆಲ್ಲ, ಒಂದು ಕಲ್ಚರ್ ಅಂತ ಇರ್ತದೆ ಸರ್ ಅದು. ಅದನ್ನು ನಾವು ತಗೊಂಬಂದು ಎಲ್ಲ ಮಿಕ್ಸ್ ಮಾಡಿ ಅದ್ರ ಕಲಸಿದ್ರೆ 200 ಲೀಟ್ರ್ ನಮಗೆ ಗೋಕೃಪಾಮೃತ ರೆಡಿ ಆಗ್ಬಿಡ್ತದೆ ಸರ್. ಅದನ್ನು ನಾವು ಪ್ರತಿಯೊಂದು 1 ಲೀಟ್ರ್ ಒಂದು ಟ್ಯಾಂಕಿಗೆ ಹಾಕಿ ಸ್ಪ್ರೇ ಮಾಡ್ತೀವಿ ಸರ್.
ಈ ಎರೆಹುಳದ ಹೆಂಗೆ ಸರ್ ಕಾನ್ಸೆಪ್ಟ್?
ಎರೆಹುಳ ಸರ್ ನಂದು ದೊಡ್ಡ ದೊಡ್ಡ ತೊಟ್ಟಿಗಳು ಮಾಡ್ಕೊಂಡೀನಿ ಸರ್. ನಮ್ಮ ಯೂಸಿಗೆ, ನಾವೇನು ಮಾರಾಟಕ್ಕಲ್ಲ, ನಮ್ಮ ಯೂಸಿಗೆ ಮಾಡ್ಕೊಂಡೀನಿ. ಈ ವರ್ಷ ಏನಿಲ್ಲ ಒಂದು 50 kg ಎರೆಹುಳ ಮಾರೀನಿ ಸರ್. ಮತ್ತು ನಮ್ಮದು ಈ ಸಲ ಎಲ್ಲ ನಮ್ಮ ಕಬ್ಬಿಗೆ ಎರೆಹುಳ ಇರೋದ್ರಿಂದ ಹುಳನೂ ಆರಿಸಿಲ್ಲ ಸರ್. ಎಲ್ಲ ಎರೆಹುಳ ಜೊತೆಗೇ ಕಬ್ಬಿಗೆಲ್ಲ ಹೋಗಿ ಹಾಕಿನಿ. ಇವಾಗೆಲ್ಲ ಖಾಲಿ ಆಗಿದೆ ಸರ್. ಇವಾಗ ಮತ್ತೆ ತುಂಬ್ತಾ ಇದ್ದೀನಿ ಸರ್ ಎರೆಹುಳ ಗೊಬ್ಬರ. 1 kg 400 ರೂಪಾಯ್ದಂಗೆ ಎರೆಹುಳ ಕೊಡ್ತಾಯಿದ್ದೀವಿ ಸರ್ ನಾವು.
ಈ ಜೇನು ಕೃಷಿ ಹೆಂಗೆ ಮಾಡ್ತೀರಿ ಸರ್?
ಜೇನು ಕೃಷಿ ಇವಾಗ ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಒಂದು 15 ವರ್ಷದ ಹಿಂದೆ ಸರ್.
ಹ್ಞೂ
ನಮ್ಮ ಬಳ್ಳಾರಿ ಜಿಲ್ಲಾ, ಕೊಪ್ಪಳ, ಬಾಗಲಕೋಟೆ ಯಾರು ಇದ್ದಿಲ್ಲ ಸರ್. ನಮಗೆ ಶಾಂತಿವೀರಯ್ಯ ಅಂತಂದು ಮೇಟಿಗುರಿಕೆರ್ ಅವರು ಭಾಳ ಪರಿಚಯ ಆದರು. ನಮ್ಮ ಗುರುಮೂರ್ತಿ ಸರ್ ಅಂತ ಇದ್ದರು ತೋಟಗಾರಿಕೆ ಇಲಾಖೆಯವರು. ಅವ್ರು 8 ದಿವಸ ನಮಗೆ ಇದಕ್ಕೆ ಕರ್ಕೊಂಡೋಗಿದ್ರು ಸರ್ ಟ್ರೈನಿಂಗ್. 8 ದಿವಸ ಕರ್ಕೊಂಡೋಗಿ 4 ಬಾಕ್ಸ್ ನಮಗೆ ಫಸ್ಟ್ ಡೊನೇಟ್ ಮಾಡಿದ್ರು ಸರ್ ತೋಟಗಾರಿಕೆ ಇಲಾಖೆಯಿಂದ. ಅಲ್ಲಿದ್ದ ಶಾಂತಿವೀರಯ್ಯ ಬಂದು ಇಲ್ಲೇ ಒಂದು ಕಾರ್ಯಕ್ರಮ ಮಾಡಿ ಎಲ್ಲರಿಗೆ ರೈತರಿಗೆಲ್ಲ ತರಬೇತಿ ಕಾರ್ಯಕ್ರಮ ನಡೆಸಿ ಮಾಡಿದೆ. ನಾನು ನಮ್ಮ ಜೊತೆಗೆ ಸುಮಾರು 8-10 ಜನ ಬಂದರು, ಎಲ್ಲರೂ ಹಿಂದೆ ಸರ್ಕೊಂಡ್ರೆ ನಾನೊಬ್ಬನೇ ಹಂಗೆ 2 ಬಾಕ್ಸ್ನೇ ಡೆವಲಪ್ ಮಾಡ್ಕೊಂತ
ಈಗ ಎಷ್ಟು ಬಾಕ್ಸ್ ಅದಾವೆ ಸರ್? ಆಮೇಲೆ ವರ್ಷಕ್ಕೆ ಏನೇನು ತೆಗಿತೀರಿ?
ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು 150-200 kg ಜೇನುತುಪ್ಪ ಮಾರ್ತೀನಿ ಸರ್. ಈ ಬಾಕ್ಸ್ ಒಂದು ಬಾಕ್ಸ್ಲಿದ್ದ 3 ಬಾಕ್ಸ್ ಡಿವೈಡ್ ಮಾಡಿ ಅದು ನಮಗೆ ಜೇನುತುಪ್ಪ ತೆಗೆಯೋದಕ್ಕಿಂತ ಬಾಕ್ಸ್ಗಳು ಡಿವೈಡ್ ಮಾಡಿ ಕೊಡೋದ್ರಾಗ ಭಾಳ ಲಾಭ ಐತೆ ಸರ್.
ಹ್ಞೂ
ಒಂದು ಬಾಕ್ಸ್ಲಿದ್ದ ಸುಮಾರು ಒಂದು 8-10 ಬಾಕ್ಸ್ ಮಾಡ್ಕೊಬೋದು ನಾವು.
ಹ್ಞೂ
ಹಾಗಾಗಿ ಇವಾಗ ಇಲ್ಲಿ ಆಸಕ್ತಿ ಇರೋ ರೈತರು ದಾಳಿಂಬ್ರೆ ತೋಟದವ್ರು ಬರ್ತಾರೆ, ಪಾಲಿನೇಷನ್ಗೆ ಅಂತ ಬರ್ತಾರೆ, ಮಾನ್ಯ ಇಳುವರಿ ಬರ್ತಾರೆ. ನಮಗೆ ಅಂದರೆ ಒಂದೇಟಿಗೆ ಒಂದು 10-20 ಬಾಕ್ಸ್ ಅಲ್ಲ, 2 ಬಾಕ್ಸ್ ಬೇಕಂದ್ರೆ 2 ಬಾಕ್ಸ್ ಕೊಟ್ಟು ಬರ್ತೀವಿ, 4 ಬಾಕ್ಸ್ ಬೇಕಂದ್ರೆ 4 ಬಾಕ್ಸ್ ಕೊಡ್ತೀವಿ.
ಈಗ ಎಷ್ಟು ಬಾಕ್ಸ್ ಅದಾವೆ ನಿಮ್ಮ ಹತ್ರ?
ಇವಾಗ ನಮ್ಮ 20 ಬಾಕ್ಸ್ ಅದಾವೆ ಸರ್. ನಿನ್ನೆ ಮೊನ್ನೆ ಇವಾಗ 4 ಬಾಕ್ಸ್ ಹೊರಗಡೆ ಕೊಟ್ಟು ಬಂದೀನಿ ಸರ್. ಅದು ಸಾಹೇಬ್ರಿಗೆ ಕೊಟ್ಟು ಬಂದೀನಿ, DYSPಗೆ ಒಂದು, DCಗೊಂದು, ಮತ್ತು SPಗೊಂದು 4 ಬಾಕ್ಸ್ ಕೊಟ್ಟು ಬಂದೀನಿ ಸರ್.
ಎಷ್ಟು ಸರ್? ಈಗ ನೀವು ಈ ಬೆಳೆಯಿಂದ ಜೇನು ಕೃಷಿ ಆಯಿತು, ಸಾವಯವ ಕೃಷಿ ಆಯಿತು, ವರ್ಷಕ್ಕೆ ಎಷ್ಟು ಖರ್ಚಾಗ್ತೀರಿ, ಎಷ್ಟು ಲಾಭ ತೆಗಿತೀರಿ?
ಹ್ಞೂ ಸರ್? ನಮ್ಮದು ಖರ್ಚಂದ್ರೆ ಕಳೆವು ಭಾಳ ಬರ್ತಾವೆ ಸರ್. ನಮ್ಮದು ಕಳೆ ಖರ್ಚು ಸರ್ ನಮಗೆ ಈ ಗೊಬ್ಬರಕ್ಕೆ ಇಡೋ ರೊಕ್ಕ ಕಳೆಗೆ ಇಡ್ತೀವಿ, ಕಳೆಕ್ಕೆ ಇಟ್ಟು ಮಲ್ಚಿಂಗ್ ಮಾಡಿಬಿಡ್ತೀವಿ ಸರ್.
ಹಾಂ. ಹ್ಞೂ ಹ್ಞೂ
ಮಲ್ಚಿಂಗ್ ಮಾಡಿ ಏನು ಈ ವರ್ಷ ನೋಡಿರಿ 1.5 ಎಕರೆಗೆ ನನಗೆ 20,000 ರೂಪಾಯಿ ಖರ್ಚು ಬಂದೈತೆ ಸರ್. 2 ಕಳೆ ತೆಗ್ದೀನಿ, ಒಗಡದ್ರಾಗೆಲ್ಲ ರೌದೆ ಗಿವ್ದೆ ಎಲ್ಲ ಕಬ್ಬಿನಾಗ ಬಿಟ್ಟಿರ್ತೀನಿ ಸರ್. 20,000 ಖರ್ಚು ಬಂದೈತಿ. ನಮಗೇನಿಲ್ಲ ಅಂದ್ರೆ ಒಂದು 60 ಟನ್ 70 ಟನ್ ಕಬ್ಬು ಆಗೇ ಆಗ್ತದೆ ಸರ್.
ಹ್ಞೂ
60 ರೂಪಾಯಿ kg ಹಂಗೆ ಬೆಲ್ಲ ಮಾರ್ತೀವಿ ಸರ್ ನಾವು.
ಹ್ಞೂ
ಸಾವಯವ ಬೆಲ್ಲ ಮಾಡಿ 60 ರೂಪಾಯಿ kg ಹಂಗೆ ಮಾರ್ತಾಯಿದ್ದೀವಿ ಸರ್.
ಸರ್, ಈಗ ನೀವು ಎಷ್ಟು ವರ್ಷಕ್ಕೆ ಲಾಭ ಎಷ್ಟು ಗಳಿಸ್ತೀರಿ?
ವರ್ಷಕ್ಕೆ ನಮ್ಮ 3 ಎಕರೆಗೆ ಏನಿಲ್ಲ ಅಂದ್ರೆ ನಮ್ಮ ಖರ್ಚು ಗಿರ್ಚು ಕೈಗೆ ಒಂದು 3 ಲಕ್ಷ ರೂಪಾಯಿ ಬರ್ತದೆ ಸರ್. ಈ ಜೇನುತುಪ್ಪದಾಗ ಅದ್ರಾಗ ಏನಿಲ್ಲ ಒಂದು 50-60 ಸಾವಿರ ರೂಪಾಯಿ ಮೇಲೆ ತೆಗಿತೀನಿ ಸರ್.
ಖರ್ಚು ಎಷ್ಟು ಮಾಡ್ತೀರಿ ವರ್ಷಕ್ಕೆ?
ಜೇನಿನ ನಮ್ದು ಏನು ಖರ್ಚಿಲ್ಲ ಸರ್. ಬಾಕ್ಸ್ಗಳು ಆಲ್ರೆಡಿ 200 ಬಾಕ್ಸ್ ಅದಾವೆ ನಮ್ಮವು.
ಬೆಳೆದು ಬೆಳೆಗಳು?
ಏನು ಸರ್? ಬೆಳೆಗಳು ಅದೇ ಕಬ್ಬು ಮಾಡ್ತೀವಲ್ಲ ಸರ್, ನಾಟಿ ಮಾಡಿದ್ದೆ 3 ಕುಳೆವರೆಗೆ 2 ಕುಳೆವರೆಗೆ ತೆಗಿತೀವಿ.
ಹ್ಞೂ
ಫಸ್ಟ್ನೇದು ಒಂದು 25-30 ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್. ಮಡಿಕೆ ಹೊಡೆಯೋದು, ಎಲ್ಲ ಹೊಡೆಯೋದು ಮಾಡಿ ಮೊಳಕೆ ಬಂತಂದ್ರೆ ಆಯ್ತು, ಕಳೆದು ಒಂದು 10-12 ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್ ಎಕರೆಗೆ. ಆಯ್ತು, ಅದು ಕಳೆ ತಕ್ಕಂತೆ ನೀರು ಮಾಡ್ಕೊಂತ ಇರ್ತೀವಿ. ನೀರಿಂದೇನು ಇದಿಲ್ಲ, ಸಮಯ ಇದಿಲ್ಲ ಸರ್, ಅಭಾವ ಇಲ್ಲ ನಮಗೆ.
30,000 ಖರ್ಚು, 3 ಲಕ್ಷ ಲಾಭ.
3 ಎಕರೆ ಬರ್ತದೆ ಸರ್ ಎಲ್ಲ.
3 ಎಕರೆ.
ಈ ಬಸವಸ್ವಾಮಿಯವರು ಸುಮಾರು 15 ವರ್ಷದಿಂದ ಈ ಒಂದು ಸಾವಯವ ಕೃಷಿನ ತಮ್ಮ ಕ್ಷೇತ್ರದಲ್ಲಿ ಅಳವಡಿಸ್ಕೊಂಡು ಅದನ್ನು ಅನುಸರಿಸ್ಕೊಂಡು ಬರ್ತಾ ಇದ್ದಾರೆ. ಇಲಾಖೆ ಕಡೆಯಿಂದ ಅವರು ಪ್ರಾರಂಭದಲ್ಲಿ, ಯಾಕಂದರೆ ಇದು ಸಾವಯವ ಕೃಷಿ ಸ್ವಲ್ಪ ಬಿಗಿನಿಂಗ್ ಅಂದರೆ ಪ್ರಾರಂಭದಲ್ಲಿ ಸ್ವಲ್ಪ ಖರ್ಚಿಂದ ಒಂದು ಹೆಚ್ಚಿಗೆ ಬರುತ್ತೆ. ಸೊ ಆ ಸಂದರ್ಭದಲ್ಲಿ ಇಲಾಖೆಯಿಂದ ಹಲವಾರು ಸವಲತ್ತುಗಳನ್ನು ಅವ್ರು ಪಡ್ಕೊಂಡಿದ್ದರು. ಟೆಕ್ನಿಕಲ್ ನಾಲೆಜ್ ತೊಗೊಳೋದಿರ್ಬೋದು, ಇಲಾಖೆ ಕಡೆಯಿಂದ ಸ್ಪ್ರಿಂಕ್ಲರ್ಸ್ ತೊಗೊಳೋದಿರ್ಬೋದು, ಮತ್ತು ಡ್ರಿಪ್ಪನ್ನು ಅಳವಡಿಸ್ಕೊಂಡಿದ್ರು. ಅದ್ರ ಜೊತೆಯಲ್ಲಿ ಒಂದು ಚಾಪ್ ಕಟರ್ನು ಸಹ ಇಲಾಖೆಯಿಂದ ಅವರು ಪಡೆದುಕೊಂಡಿದ್ದಾರೆ. ಒಟ್ಟಾರೆ ಅದನ್ನು ಉಪಯೋಗ ಮಾಡ್ಕೊಂಡು ಏನು ವೇಸ್ಟ್ ಬರ್ತಾಯಿದೆ ಅದನ್ನು ಕನ್ವರ್ಟ್ ಮಾಡಿಕೊಂಡು ಅದರಿಂದ ಲಾಭ ಪಡ್ಕೊತ ಇದ್ದಾರೆ ಬಸವಸ್ವಾಮಿಯವರು ಒಟ್ಟಾರೆ. ಸೊ ಹೀಗಾಗಿ ನಾವು ರೈತರಲ್ಲಿ ಹೇಳೋದಿಷ್ಟೇ, ಅವರು 1 ರೂಪಾಯಿ ಉಳಿತಾಯ ಮಾಡಿದ್ರೆ ಅದೇ ನಮಗೆ ಗಳಿಕೆ ಇದ್ದಂಗೆ ರೈತರಿಗೆ. ಸೊ ಈ ನಿಟ್ಟಿನಲ್ಲಿ ಬಸವಸ್ವಾಮಿಯವರು ಏನು ಅವ್ರ ಕ್ಷೇತ್ರದಲ್ಲಿ ಅಳವಡಿಸ್ಕೊಂಡಿದ್ದಾರೆ, ಪ್ರತಿಯೊಬ್ಬ ರೈತರು, ತಾಲೂಕಿನ ಪ್ರತಿಯೊಬ್ಬ ರೈತರು ಬಂದು ಇಲ್ಲಿ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಹಲವಾರು ಜನ, ಹಲವಾರು ರೈತರು ಇವತ್ತಿನ ದಿನ ಅಂದರೆ ಎಲ್ಲ ಇನ್ಪುಟ್ಸು ಕಾಸ್ಟ್ಲಿ ಆಗಿದ್ದಾವೆ. ರಸಗೊಬ್ಬರ ಇರ್ಬೋದು, ಬೀಜ ಇರ್ಬೋದು, ಲೇಬರ್ಸ್ ಇರ್ಬೋದು. ಬಟ್ ಇವೆಲ್ಲವುಗಳನ್ನು ಮೀರಿ ಬಸವಸ್ವಾಮಿಯವರು ಒಂದು ರೀತಿ ಸಾಧನೆ ಮಾಡಿದ್ರು ಅಂತ ಹೇಳ್ಬೋದು. ಯಾಕಂದರೆ ಅವರು ತಮ್ಮದೇ ಆದ ಎರೆಹುಳು ಗೊಬ್ಬರ ಉತ್ಪಾದನೆ ಮಾಡ್ಕೊತಿದ್ರು. ಅಲ್ಲಿ ಅವರಿಗೆ ಸಾಕಷ್ಟು ಹಣದ ಉಳಿತಾಯ ಆಗ್ತೈತಿ. ಅದ್ರ ಜೊತೆಯಲ್ಲಿ ಲೇಬರ್ಸಿಗೆ ಮಾತ್ರ ಅವರು ಇವತ್ತಿನ ಥರನೂ ಖರ್ಚಿಡ್ತಾ ಇದ್ದಾರೆ ಅಂತ ಹೇಳಿದರು. ಸೊ ಅದ್ರ ಜೊತೆಯಲ್ಲಿ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ, ಅಲ್ಲಿ ಬೆಳೆದಂಥ ಏನು ಕಳೆಗಳಿದಾವೆ ಅವುಗಳನ್ನು ಅಲ್ಲೇ ಟಿಲ್ಲರ್ ಹೊಡೆದ್ಬಿಟ್ಟು ಮಲ್ಚಿಂಗ್ ಮಾಡ್ತಾರೆ ಅವರು. ಸೊ ಅದರಿಂದ ಒಂದು ತೇವಾಂಶ ಕಾಪಾಡೋದ್ರ ಜೊತೆಗೆ ಮಣ್ಣಿನ ಫಲವತ್ತತೆ ಕೂಡ ಹೋಗೋದಿಲ್ಲ. ಸೊ ಹಾಗಾಗಿ ರೈತರು ಇದೇ ರೀತಿ ಎಲ್ಲರೂ ಅಳವಡಿಸ್ಕೊಂಡಿದ್ದೆ ಆತಂದರೆ ಅವರ ಒಟ್ಟಾರೆ ಖರ್ಚೇನಿದೆ ಅದು ಕಡಿಮೆ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಆಗಲೇ ಹೇಳ್ದಂಗೆ 1 ರೂಪಾಯಿ ಉಳಿತಾಯ ಆದರೆ ಅದೇ 1 ರೂಪಾಯಿ ಗಳಿಕೆ ಇದ್ದಂಗೆ ರೈತರಿಗೆ. ಆ ನಿಟ್ಟಿನಲ್ಲಿ ಬಸವಸ್ವಾಮಿಯವ್ರು ನೋಡಿರಿ, 30,000 ರೂಪಾಯಿ ಬೇಡ, 35,000 ರೂಪಾಯಿ ಖರ್ಚು ಮಾಡ್ತೇವೆ ಒಂದು ಎಕರೆಗೆ, 3 ಎಕರೆ ನಡುವೆ. ಸೊ ಅವರಿಗೆ ಬರ್ತಕ್ಕಂಥ ಆದಾಯ 3 ಲಕ್ಷ ರೂಪಾಯಿ ಅಂತ ಅವ್ರು ಹೇಳಿದರು. ಸೊ ಸುಮಾರು 10 ಪಟ್ಟರಷ್ಟು ಅದರಲ್ಲಿ ಉಳಿತಾಯ ಮಾಡ್ಕೋಬೋದು. ಬಟ್ ಏನಪ್ಪ ಅಂತಂದರೆ ಸಾಕಷ್ಟು ಶ್ರಮ ಬೇಕಾಗುತ್ತೆ. ಶ್ರಮನ ನಾವು ರೈತರು ಹಾಕಲೇಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಸಾವಯವ ಕೃಷಿ ಏನಿದೆ ಲಾಭದಾಯಕವಾಗಿದೆ. ಅದ್ರ ಜೊತೆಯಲ್ಲಿ ಅವರು ಬರೀ ಸಾವಯವ ಕೃಷಿ ಮೇಲೆ ಒಂದೇ ಡಿಪೆಂಡ್ ಇಲ್ಲ, ಇಲ್ಲಿ ಜೇನು ಕೃಷಿನೂ ಮಾಡ್ತಾಯಿದ್ದಾರೆ. ಜೇನು ಕೃಷಿಯಿಂದ ಅವರಿಗೆ 50,000 ರಿಂದ 60,000 ರೂಪಾಯಿ ಪ್ರತಿ ವರ್ಷ ಲಾಭ ಬರ್ತಾಯಿದೆ. ಪೆಟ್ಟಿಗೆಗಳನ್ನು ಮಾರ್ತಾಯಿದ್ದಾರೆ. ಮತ್ತು ಜೇನನ್ನು ಸಹ ಅವರಿಗೆ ಮನೆಗೆ ಎಷ್ಟು ಬೇಕೋ ಅಷ್ಟು ಉಪಯೋಗ ಮಾಡ್ಕೊಂಡು ಮಿಕ್ಕಿದ ಜೇನನ್ನು ಅವರು ಮಾರ್ಕೆಟಿಗೆ ಮಾರ್ತಾರೆ. ಅದ್ರ ಜೊತೆಯಲ್ಲಿ ಇಲ್ಲಿ ಹಲವಾರು ಸಸ್ಯಗಳನ್ನು ಅವರು ತಮ್ಮ ಹೊಲದಲ್ಲಿ ಬಳಸ್ಕೊಂಡಿದ್ದಾರೆ. ಅವುಗಳನ್ನು ಔಷಧಿ ಪರ್ಪೋಸ್ ಇಟ್ಕೊಂಡ್ಬಿಟ್ಟು ಬಂದಂಥ ಏನು ರೈತರಿದ್ದಾರೆ ಅವರಿಗೆ ಸ್ವಲ್ಪ ಎಜುಕೇಟ್ ಮಾಡ್ತಾಯಿದ್ದಾರೆ. ಮತ್ತು ಇವರನ್ನೇ ನಾವು ಇಲಾಖೆಯಲ್ಲಿ ಆ್ಯಸ್ ಅ ರಿಸೋರ್ಸ್ ಪರ್ಸನ್ ಅಂತೇಳಿ ಉಪಯೋಗ ಮಾಡ್ಕೊಂಬಿಟ್ಟು ನಾವು ಹಲವಾರು ತರಬೇತಿಗಳಲ್ಲಿ ಇವರ ಒಂದು ನಾಲೆಜ್ ಏನಿದೆ ಅದನ್ನು ಸದುಪಯೋಗ ಮಾಡಿಕೊಂಡು ಬೇರೆ ರೈತರಿಗೂ ಸಹ ನಾವು ತಲುಪಿಸ್ತಾ ಇದ್ದೀವಿ. ಸೊ ಒಟ್ಟಾರೆ ನನ್ನ ಮನವಿ ಏನಪ್ಪ ಅಂತಂದರೆ, ರೈತರು ಇದನ್ನು ಅಳವಡಿಸ್ಕೋಬೇಕು. ಅದನ್ನು ಅಳವಡಿಸ್ಬೇಕಂದ್ರೆ ಇವರು ಯಾವ ರೀತಿ ಅದನ್ನು ಪದ್ಧತಿ ಮಾಡಿದ್ದಾರೆ ಅದನ್ನು ಬಂದು ಎಲ್ಲ ರೈತರು ವಿಸಿಟ್.
ಸರ್, ನನ್ನ ಹೆಸರು ಶಂಭಯ್ಯ ಅಂತೇಳಿ, ಕೋಣನಹಳ್ಳಿ, ಕೊಟ್ಟೂರು ತಾಲೂಕು, ವಿಜಯನಗರ ಜಿಲ್ಲೆ. ವೃತ್ತಿಯಲ್ಲಿ ಕಾರ್ಯದರ್ಶಿ, KMF ಹಾಲು ಒಕ್ಕೂಟದ ಕಾರ್ಯದರ್ಶಿ ಇದ್ದೀನಿ. ನಮಗೆ ಒಂದು ಅಚಾನಕ್ಕಾಗಿ ಒಂದು ನಮ್ಮ KMFಇಂದ ಒಂದು ತರಬೇತಿ ಕೊಟ್ಟರು, ಬೀ ಕೀಪರ್ ಅಂತೇಳಿ. ಅದರಲ್ಲಿ ತರಬೇತಿ ತಗೊಂಡು ಅಲ್ಲಿಂದ ಮಾಹಿತಿ ತಗೊಂಡು ಒಂದು ಜೇನು ಸಾಕಾಣಿಕೆ ಮಾಡಬೇಕನ್ನೋ ಉದ್ದೇಶದಿಂದ ಅದ್ರ ಬಗ್ಗೆ ಎಲ್ಲೆಲ್ಲಿ ಸಾಕಾಣಿಕೆ ಮಾಡಿದಾರೋ ಅವ್ರ ಹತ್ರ ಎಲ್ಲ ಮಾಹಿತಿ ತಗೊಳ್ತಾ ತಗೊಳ್ತಾ ಮತ್ತು ಬಸಯ್ಯನವ್ರ ಹತ್ರನೂ ಬಂದಾಗ ಇವರು ಒಂದು ಚೆನ್ನಾಗಿದೆ ಮಾಡು ಅಂತ ಹೇಳಿದರು. ಹಾಗಾಗಿ ಒಂದು ಈ ತೋಟಗಾರಿಕೆ ಇಲಾಖೆಯಲ್ಲಿ ಆಫೀಸರ್ನ ಕೇಳಿದಾಗ ಅವರು ಮಾಡಿರಿ ಚೆನ್ನಾಗಿದೆ ನಮ್ಮಲ್ಲಿ ಕೊಡ್ತೀವಿ ಅಂತೇಳಿ ಒಂದು 10 ಬಾಕ್ಸ್ ಅವರು ಸಬ್ಸಿಡಿ ರೂಪದಲ್ಲಿ ಕೊಟ್ಟಿದ್ದಾರೆ ಸರ್. ಅದು ಈಗ ಮಾಡಬೇಕಂತ ಒಂದು ಭಾಳ ಆಸಕ್ತಿ ಐತಿ.
ಏನು ಅನ್ಸುತ್ತೆ ಸರ್ ಜೇನು ಕೃಷಿ?
ಭಾಳ ಚೆನ್ನಾಗಿದೆ ಸರ್. ನ್ಯಾಚುರಲಾಗಿ ನಮ್ಮ ಆರೋಗ್ಯಕ್ಕೆ ಫಸ್ಟು, ಲಾಭಕ್ಕಿಂತ ನಮ್ಮ ಆರೋಗ್ಯ ಮುಖ್ಯ. ಆರೋಗ್ಯ ದೃಷ್ಟಿಯಿಂದ ನಾವು ಪ್ರತಿ ಮನೆ ಹತ್ರನೂ 2 ಬಾಕ್ಸ್ಗಳನ್ನು ಇಟ್ಕೊಂಡು ನಾವು ಅದನ್ನು ಬಳಸಿದರೆ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶ ಆಯ್ತು ಸರ್ ನಮಗೆ.